ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಕೋವಿಡ್ ನೈನ್ಟೀನ್ ಬಗ್ಗೆ, ಕರೋನಾ ವೈರಸ್ ಬಗ್ಗೆ. ಪ್ರಪಂಚಾದ್ಯಂತ ಮತ್ತೆ ಅದು ಹರಡುತ್ತಿರುವುದರಿಂದ ಅದರ ಕುರಿತು ಹೇಳುವಂತಹ ಅಗತ್ಯತೆ ಕಂಡುಬಂದಿದೆ. ಅದಕ್ಕೆ ಇವತ್ತು ಅದರ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸ್ವಲ್ಪ ನಾವು ಆ ಕರೋನಾ ಪೀರಿಯಡ್ಗೆ ಹೋದರೆ, ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋದರೆ ಏನು ನಮಗೆ ಗೊತ್ತಾಗಿದೆ? ಈ ಕರೋನಾ ವೈರಸ್ ಎಲ್ಲಿಂದ ಬಂತು? ಚೈನಾದಿಂದ ಬಂದಿದೆ ಅಂತ ನಮಗೆ ಹೇಳಲಾಗುತ್ತಿದೆ. ಅದರಲ್ಲಿ ಸ್ವಲ್ಪ ಅನುಮಾನಗಳು ಸಹ ವ್ಯಕ್ತವಾಗ್ತದೆ. ಅವ್ರು ಬೇಕಂತ ಬಿಟ್ಟಿದ್ದಾರೆ ಅಂತನೋ ಅಥವಾ ಬೈ ಮಿಸ್ಟೇಕ್ ಆ ಲ್ಯಾಬಿನ ಲೀಕ್ ಆಗಿದೆ ಅಂತನೋ ಏನೋ ಕಥೆಗಳು ಕಥೆಗಳು ಹೇಳ್ತಿದ್ದಾರೆ. ಅದಕ್ಕಿಂತ ಸ್ವಲ್ಪ ಹಿಂದಕ್ಕೆ ಹೋದರೆ ನಾವು ಮಂಗೋಲಿಯಾ, ಕೆಲವು ಯುರೋಪ್ ದೇಶಗಳು, ರಷ್ಯಾ, ಜಪಾನ್ ಇಂಥವು ಹಿಂದೆ ಯುದ್ಧಗಳು ಮಾಡುವಾಗ ಈ ಜರ್ಮ್ಸ್ ವಾರ್ ಅಂತ ಹೇಳ್ತೀವಿ ಅದನ್ನು, ಅಂದರೆ ಈ ಬಯೋ ವಾರ್ ಅಂತ ಹೇಳ್ತೀವಿ, ಅದನ್ನು ಬಳಕೆ ಮಾಡಿ ಮಾಡಿರುವಂತಹ ಕೆಲವು ಸುದ್ದಿಗಳು ಸಹ ನಮಗೆ ನಮ್ಮ ಗಮನಕ್ಕೆ ಬರ್ತವೆ. ಈಗ ಅದರ ಕುರಿತು ಯಾಕೆ ಅಂತ ಒಂದು ಪ್ರಶ್ನೆ ಬರ್ತದೆ. ಯಾಕೆಂದರೆ ಮೊನ್ನೆ ಮೊನ್ನೆ ಪಾಕಿಸ್ತಾನ ಯುದ್ಧ ಆಗಿದೆ ನಮಗೆ. ಅವರು ಸೋತಿರೋರೆಲ್ಲ ಸತ್ತಿದ್ದಾರೆ, ಪಾಕಿಸ್ತಾನ ಆರ್ಮಿ. ಪ್ರಪಂಚಕ್ಕೆ ಒಂದು ಏನು ಗೊತ್ತಾಗಿದೆ ಅಂದರೆ, ಇನ್ನು ಮುಂದೆ ಭಾರತದೊಂದಿಗೆ ಯುದ್ಧ ಮಾಡುವುದು ಅಷ್ಟು ಸುಲಭವಲ್ಲ ಎಂಬುದು ಪ್ರಪಂಚಕ್ಕೆ ಮನದಟ್ಟಾಯಿತು. ಮತ್ತು ಭಾರತ ಮಣಿಸುವುದು ಹೇಗೆ, ಇದು ಪ್ರಶ್ನೆ. ಒಂದು, ಆರ್ಥಿಕವಾಗಿ ಅಲ್ಲೋಲ ಕಲ್ಲೋಲ ಮಾಡಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಆ ಒಂದು ಅಂತಹ ಒಂದು ಪರಿಸ್ಥಿತಿ ಉಂಟು ಮಾಡುವ ಸ್ಥಿತಿ ಇಲ್ಲ ಯಾರೇ ಆಗಲಿ. ಇನ್ನು ಎರಡನೇದೇನು, ಮೋಸದಿಂದ ನಮ್ಮನ್ನು ಹೊಡಿಬೇಕು. ಮೋಸ ಅಂದ್ರೇನು? ಬಯೋವಾರ್.
ಅಂದ್ರೇನು, ಈ ಕರೋಸ ಕರೋನಾ ವೈರಸ್ಸನ್ನು ಲ್ಯಾಬೊರೇಟರಿಗಳಲ್ಲಿ ಈ ಇಮ್ಯುನಿಟಿ ಪವರ್ನ ಸಹ ಮೀರಿಸಿ ಆ ಸಮಸ್ಯೆಯನ್ನು ಉಂಟು ಮಾಡುವಂತಹ ಕರೋನಾ ವೈರಸ್ಸನ್ನು ಲ್ಯಾಬಲ್ಲಿ ತಯಾರು ಮಾಡಿ ಬಿಟ್ಟಿದ್ದಾರೆ ಅಂತ ರೂಮರ್ ಇದು. ನಿಜವೋ ಸುಳ್ಳು ನಮ್ಗೆ ಗೊತ್ತಿಲ್ಲ, ಸರಿಯಾಗಿ ಇನ್ನೂ ಗೊತ್ತಾಗ್ತಾ ಇಲ್ಲ. ಅದರ ಕುರಿತು ಈಗ ಮಾತಾಡ್ತಾ ಇದ್ದೀನಿ, ಸಾಧ್ಯ ಸಾಧ್ಯತೆಗಳು ಎಷ್ಟಿದ್ದಾವೆ ಅಂತ. ಈಗ ಪ್ರಸ್ತುತಕ್ಕೆ ಬಂದರೆ ಥಾಯ್ಲ್ಯಾಂಡ್, ಸಿಂಗಪೂರ್ ಮುಂತಾದ ಹಲವು ದೇಶಗಳಲ್ಲಿ ಕರೋನಾ ವೈರಸ್ ಹರಡುತ್ತಿದೆ, ವ್ಯಾಪಿಸ್ತಾ ಇದೆ. ನಮ್ಮ ದೇಶದಲ್ಲಿ ಸಹ ಕೇರಳ, ಗುಜರಾತ್, ಮಹಾರಾಷ್ಟ್ರ, ಡೆಲ್ಲಿ ಮುಂತಾದ ರಾಜ್ಯಗಳಲ್ಲಿ ಹೆಚ್ಚಾಗ್ತಿದೆ. ಆಂಧ್ರ ಪ್ರದೇಶದಲ್ಲಿ ಸಹ ಒಂದೆರಡು ಕಾಣಿಸ್ಕೊಂಡಿದ್ದಾವೆ. ಈಗೆಲ್ಲ ನಮ್ಮಲ್ಲಿ ಸಹ ಒಂದು ಪ ದಿನೇ ದಿನೇ ಒಂದು ಐನೂರು ಸಾವಿರ ಹೆಚ್ಚಾಗ್ತಿದ್ದಾವೆ ಕರೋನಾ ವೈರಸ್ ಕೇಸ್ಗಳು. ಒಂದು ವೇಳೆ ಈ ಹೊಸ ತಳಿಗಳು ಅಂದರೆ ಏನು, ಈ J N one eight one ಥರದ ಬೇರೆ ಬೇರೆ ತಳಿಗಳು, ಉಪತಳಿಗಳು ನೈಸರ್ಗಿಕವಾಗಿ ಬಂದಿದ್ದೇ ಆಗಿದ್ದಲ್ಲಿ, ನೈಸರ್ಗಿಕವಾಗಿಯೇ ಇದು ಮ್ಯೂಟೇಷನ್ ಆಗಿ ಆ ತಳಿಗಳು ನಮಗೆ ಅಟ್ಯಾಕ್ ಮಾಡಿದ್ದೇ ನಿಜ ಆದರೆ ಗಾಬರಿ ಬೇಕಾಗಿಲ್ಲ. ಯಾಕೆ ಗಾಬರಿ ಬೇಕಿಲ್ಲ ಅಂದರೆ, ಹಿಂದೆ ಎರಡು ಸಾವಿರದ ಹತ್ತೊಂಬತ್ತಿಗೆ ನಾವು ಹತ್ತೊಂಬತ್ತು ಬೇಡ ಇಪ್ಪತ್ತು ಆ ಎರಡು ವರ್ಷಗಳು ಗಮನ ಗಮನಿಸಿದಾಗ ನಮ್ಮ ದೇಶದಲ್ಲಿ ಸಹಜವಾಗಿಯೇ ಜನರಲ್ಲಿ ಇಮ್ಯುನಿಟಿ ಪವರ್ ಇದೆ, ರೋಗ ನಿರೋಧಕ ಶಕ್ತಿ ಇದೆ ಸಹಜವಾಗಿ. ಸರ್ಕಾರ ಏನೇ ಪ್ರಯತ್ನ ಮಾಡಿದ್ದರು, ವೈದ್ಯರು ಏನೇ ಪ್ರಯತ್ನ ಮಾಡಿದ್ದರು, ನಿಜವಾಗಲೂ ಆ ಕೋವಿಡ್ ನೈನ್ಟೀನ್ ವಾಸಿಯಾಗಿದ್ದು ಪ್ರಕೃತಿ ಮೂಲಕವೇ ಹೊರತು ಈ ಮನುಷ್ಯರ ಪ್ರಯತ್ನಗಳಿಂದ ಅಲ್ಲ ಎಂಬುದು ಸ್ಪಷ್ಟವಾದ ವಿಚಾರ. ಹಾಗಂತೇಳಿ ಸರ್ಕಾರ ಏನು ಮಾಡಿಲ್ಲ, ವೈದ್ಯರು ಏನು ಮಾಡಿಲ್ಲ ಅಥವಾ ಆ ಥರ ಹೇಳ್ತಾ ಇಲ್ಲ. ಅವ್ರು ಮಾಡೋ ಕೆಲಸ ಮಾಡಿದ್ದಾರೆ, ಮಾಡಲೇಬೇಕಲ್ಲ. ಸರ್ಕಾರ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಏನೋ ಮಾಡಿದ್ದಾರೆ, ಅದಕ್ಕೆ ತಕ್ಕ ವೈದ್ಯರು ಎಲ್ಲ ಅವ್ರು ಏನೇನು ಬೇಕೆಲ್ಲ ಮಾಡಿದ್ದಾರೆ. ಆದರೆ ನಿಜವಾಗಲೂ ವಾಸಿ ಮಾಡಿದ್ದು ಪ್ರಕೃತಿಯೇ, ಇದು ಸ್ಪಷ್ಟ. ಈಗ ಮತ್ತೆ ಇದೇ ವಿಚಾರ ಬರೋಣ. ಈಗ ಒಂದು ವೇಳೆ ಈ ಹೊಸ ತಳಿಗಳು ಸಹಜವಾಗಿಯೇ ವೃದ್ಧಿಯಾಗಿ ನಮಗೆ ದೇಹ ಸೇರಿದ್ದರೆ ಆಗಿ ನಿಜ ಆದರೆ ತಾನಾಗಿ ವಾಸಿ ಆಗ್ತಾವೆ, ಏನು ಸಮಸ್ಯೆ ಮಾಡಲ್ಲ. ಬಯೋವಾರ್ ತಂತ್ರಗಳಿಂದ ಏನಾದರೂ ಇದು ಆಗಿದ್ದರೆ ಸಮಸ್ಯೆ ಅಂತೂ ತಪ್ಪಿದ್ದಲ್ಲ. ಬಹುಶಃ ಆ ಥರ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಸರ್ಕಾರ ಅಂತೂ ಆ ಕಡೆ ಗಮನ ಕೊಡಬೇಕಾಗ್ತದೆ. ಏನಾದರೂ ಬೇರೆ ಲ್ಯಾಬ್ಗಳಲ್ಲಿ ಇಂಥವೆಲ್ಲ ರೆಡಿ ಮಾಡಿ ಏನಾದರೂ ನಮ್ಮ ಮೇಲೆ ಬಿಟ್ಟಿದ್ದಾರೆ ಎಂಬುದನ್ನು ಸರ್ಕಾರಗಳು ನೋಡಬೇಕಾಗ್ತದೆ. ಅದಕ್ಕೆ ಇಲಾಖೆಗಳಿದ್ದಾವೆ, ತಕ್ಷಣ ಕಂಡುಹಿಡಿತಾರೆ ಅವರು. ಆವಾಗ ಏನೇನು ಮಾಡಬೇಕಲ್ಲ ಮಾಡೋದು. ಸರ್ಕಾರ ಏನಾದ್ರು ಕ್ರಮ ತೆಗೆದ್ರೆ ಅದಕ್ಕೆ ನಾವು ಸಹಕಾರ ಇದ್ದೇ ಇರ್ತದೆ, ನಾವು ಸಹಕರಿಸಬೇಕಾಗ್ತದೆ. ಅದು ಸ್ವಲ್ಪ ಪಕ್ಕಿಟ್ಬಿಡೋಣ. ಈಗ ಮತ್ತೆ ನಾವು ಕೋವಿಡ್ ನೈನ್ಟೀನ್ ಅಥವಾ ಕರೋನಾ ವೈರಸ್ ಬಗ್ಗೆ, ಕರೋನಾ ಕರೋನಾ ವೈರಸ್ನ ಆ ವ್ಯಾಧಿ ಬಗ್ಗೆ ನಾವು ಹೇಳೋದಾದರೆ ಆತಂಕ ಪಡುವ ವಿಚಾರವಲ್ಲ. ಒಂದು ತುಂಬ ಚಿಕ್ಕದು ನಮಗೆ ನೆಗಡಿ ಆಗಿದೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಎಷ್ಟು ಆತಂಕ ಪಡ್ತೀವೋ ಅಷ್ಟೇ ಆತಂಕ ಇದಕ್ಕೂ ಪಡಬೇಕಾಗತ್ತೆ ಅಷ್ಟೇ. ನೀವು ಯಾವ ಡಾಕ್ಟರ್ ಹತ್ರ ಹೋಗ್ತೀರೋ, ಯಾವ ಮನೆಯಲ್ಲಿ ಏನೋ ಮೆಡಿಸಿನ್ ತಗೊ ತಯಾರು ಮಾಡ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದದು. ಆತಂಕ ಪಡುವ ಅಗತ್ಯ ಇಲ್ಲ. ಈಗಾಗಲೇ ನಮ್ಮ ಬಾಡಿಯಲ್ಲಿ ಆ ಕರೋನಾ ವೈರಸ್ ಸಂಬಂಧಪಟ್ಟ ಆ್ಯಂಟಿಬಾಡೀಸ್ ಆಲ್ರೆಡಿ ಇದ್ದಾವೆ ನಮ್ಮಲ್ಲಿ, ಎಲ್ಲರಲ್ಲಿಯೂ ಬಹುತೇಕ ಇದ್ದಾವೆ. ಅದರಿಂದ ತಾನಾಗಿ ಅದು ವಾಸಿ ಆಗ್ತದೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ ಕೇಸ್ ಜ್ವರ ಬಂತು, ನೆಗಡಿ ಆಯಿತು, ಮತ್ತೆ ಆಯಿತು, ಟ್ರೀಟ್ಮೆಂಟ್ ತಗೊಳ್ಳಿ. ಅದೇ ರೀತಿಯಲ್ಲಿ ಈಗ practice with psychic power formulator ಆಗಿ ನಾನು ಏನು ಕರೆ ಕೊಡ್ತಾ ಇದ್ದೀನಿ ಅಥವಾ ನಾನೇನು ಸಹಾಯ ಕೊಡ್ತಾ ಇದ್ದೀನಿ ಅಂದರೆ, ಸುಲಭವಾಗಿ ಸೈಕಿಕ್ ಪವರ್ ಮೂಲಕ ಇದು ವಾಸಿಯಾಗುತ್ತದೆ, ತುಂಬ ಸುಲಭವಾಗಿ ವಾಸಿಯಾಗ್ತದೆ. ಇದಕ್ಕೆ ರೆಮಿಡಿ ಏನಪ್ಪ ಅಂತ ಹೇಳಿದರೆ, ತೀರಾ ಸಿವಿಯಾರಿಟಿ ಇದ್ದು ಬೇರೆ ಬೇರೆ ಸಮಸ್ಯೆ ಇದ್ದರೆ ನೀವು ವೈದ್ಯ ಹತ್ರ ಹೋಗಿ. ಅವ್ರಿಗೇನು ಡಯಾಬಿಟಿಸ್ ಇರ್ತದೆ, ಬಿ ಪಿ ಇರ್ತದೆ, ಅಥವಾ ಇನ್ನೇನು ಸಮಸ್ಯೆ ಇರ್ತದೆ, ಕಿಡ್ನಿ ಪ್ರಾಬ್ಲಮ್ಸ್ ಇರ್ತದೆ, ಆ ಥರ ಇದ್ದಾಗ ನೀವು ನೇರವಾಗಿ ಡಾಕ್ಟರ್ ಹತ್ರ ಹೋಗಿ, ಅದಕ್ಕೇನು ಅಡ್ಡಿ ಇಲ್ಲ. ಅಥವಾ ಚಿಕ್ಕ ಮಕ್ಕಳಿಗೆ ಏನೋ ಅಟ್ಯಾಕ್ ಆಗ್ತದೆ, ಅವರು ನಾವು ಹೇಳೋ ಅರ್ಥ ಆಗೋದಿಲ್ಲ ಅಂಥವರು ನೇರವಾಗಿ ಡಾಕ್ಟರ್ ಹತ್ರ ಹೋಗಲಿ, ತಪ್ಪಿಲ್ಲ. ಮಾಮೂಲು ಪರಿಸ್ಥಿತಿಯಲ್ಲಿ ಡಾಕ್ಟರ್ ಹತ್ರ ಹೋಗೋ ಅಗತ್ಯ ಬರೋದಿಲ್ಲ. ಇದಕ್ಕೆ ಮೇಯ್ನ್ ಹೇಗೆ ವಾಸಿ ಆಗ್ತದೆ ಈ ಕೋವಿಡ್ ನೈನ್ಟೀನ್ ಅಂದರೆ, ಅಥವಾ ಅಥವಾ ಅದರ ವೇರಿಯಂಟ್ಸಿಂದ ಅಥವಾ ಸಬ್ ವೇರಿಯಂಟ್ಸಿಂದ ಬರ್ ಬಂದಿರತಕ್ಕಂಥ ಈ ಕರೋನಾ ವೈರಸ್ ವ್ಯಾಧಿ ಹೇಗೆ ವಾಸಿ ಆಗುತ್ತಂದರೆ, ಈಸಿಯೆಸ್ಟ್ ಮೆಥಡ್ ನೀರನ್ನು ನೀರ ನೀರಾವಿಯನ್ನು ತೆಗೆದುಕೊಳ್ತಾ ಇರಬೇಕು. ಒಂದಿನ ಉಪವಾಸ ಇರಿ, ಇದ್ದಕ್ಕಿದ್ದಂಗೆ ಇಮ್ಯುನಿಟಿ ಬೂಸ್ಟ್ ಆಗ್ತದೆ. ಉಪವಾಸ ಏನು? ಉಗುರು ಬೆಚ್ಚನೆ ನೀರಲ್ಲಿ ಸ್ವಲ್ಪ ನಿಂಬೆ ಹಣ್ಣು ಹಿಂಡಿ ಸ್ವಲ್ಪ ಜೇನು ಹಾಕ್ಕೊಂಡು ಕುಡೀರಿ. ಆ ಬಿಸಿಲು ಕುಡಿತಾನೆ ಇರಿ. ಮಧ್ಯಾಹ್ನ ಅಥವಾ ಸಂದರ್ಭ ಬಂದಾಗ ಒಂದು ಎಳ್ನೀರು, ಒಂದು ಮೂರು ಎರಡು ಮೂರು ಗಂಟೆ ಬಿಟ್ಟು ಒಂದು ಕಬ್ಬಿನ ಜ್ಯೂಸು, ಕಬ್ ಜ್ಯೂಸ್ ರಸ, ಕಬ್ಬಿನ ರಸ. ರಾತ್ರಿಗೆ ಒಂದಿಷ್ಟು ಆರೆಂಜ್ ಜ್ಯೂಸು, ಇಂಥ ಒಂದು ಜ್ಯೂಸ್ ಒಂದು ಮೂರು ಸಲ ಬೇಡ ನಾಲ್ಕು ಸಲ ಇಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿನೂ ತಗೋಬಾರ್ದು, ಉಪವಾಸ ಇರಬೇಕಲ್ಲ. ಸೊ ಇಷ್ಟು ಮಾಡಿದರೆ ನಮಗೆ ಎನರ್ಜಿ ಕಡಿಮೆ ಆಗೋದಿಲ್ಲ, ಸುಸ್ತಾಗೋದಿಲ್ಲ, ಕಾಯಿಲೆ ತಾನಾಗಿ ವಾಸಿ ಆಗ್ತದೆ. ಇನ್ನೂ ನಿಮಗೆ ಸಂದೇಹ ಇದ್ದರೆ ನನಗೆ ನೀವು ಕರೆ ಮಾಡಿದರೆ ಫೋನ್ ಮೂಲಕ ನಾನು ಸಲಹೆ ಕೊಡ್ತೀನಿ, ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ. ಆದರೆ ಒಂದು ಏನೋ ಬೇರೆ ಕಾಯಿಲೆಗಳಿದ್ದಲ್ಲಿ ನೀವು ನೇರವಾಗಿ ವೈದ್ಯರ ಹತ್ರ ಹೋಗಿ. ಚಿಕ್ಕ ಮಕ್ಕಳಿದ್ದರೆ ವೈದ್ಯರ ಹತ್ರ ಹೋಗಿ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗೋದಿಲ್ಲ, ಅವ್ರು ನೀವು ಉಪವಾಸ ಅಂತ ಮಕ್ಕಳು ಹೇಳೋಕ್ಕಾಗಲ್ಲ. ಆದರೆ ಒಂದು ಅದೇ ಇರಲಿ, ಒಟ್ಟಾರೆ ನಾನು ಹೇಳ್ತಿದ್ದೇನೆ ಅಂದರೆ ಈ ವಿಡಿಯೋ ಮೂಲಕ ಈ ಸಲ ಕರೋನಾ ವೈರಸ್ ಬಂದರೆ ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಯಾವುದೋ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಓಡಿ ಹೋಗುವಂಥ ಅಗತ್ಯ ಬರುವುದಿಲ್ಲ. ನೀವೇ ಅದನ್ನು ಮುನ್ನೆಚ್ಚರಿಕೆ ಕ್ರಮಗಳನ್ನ ಪಾಲನೆ ಮಾಡುತ್ತಾ ಚಿಕ್ಕ ಚಿಕ್ಕ ಔಷಧಿಗಳಿಂದ ವಾಸಿ ಆಗುತ್ತೆ ಇದು ಅಂತ ಒಂದು ಹೇಳ ಹೇಳ್ತೀನಿ. ಮತ್ತೊಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್ಕಾರಕ್ಕೆ ಈಗ ಹೇಳ್ತಿರೋದು ಸಲಹೆ ಇದು. ಹಿಂದೆ ಏನು ಮಾಡಿದ್ರಿ ನೀವು ಸರ್ಕಾರದವರು? ಎಲ್ಲ ಲಾಕ್ಡೌನ್ ಲಾಕ್ಡೌನ್ ಎಂಬುದೇ ಅವೈಜ್ಞಾನಿಕ, ಯಾವ ಲಾಕ್ಡೌನ್ ಆಗಿಲ್ಲ, ನೇರವಾಗಿ ಹೇಳ್ತೀನಿ ಮಾತು ನಾನು. ಸೊ ದಯಮಾಡಿ ಲಾಕ್ಡೌನ್ ವಿಚಾರಕ್ಕೆ ಹೋಗಬೇಡಿ. ಈಗಿರ್ತಕ್ಕಂಥ ಡಾಕ್ಟರ್ಸು, ನರ್ಸ್ಗಳು ಅಥವಾ ನರ್ಸ್ ಮತ್ತು ಸ್ಟೂಡೆಂಟ್ಸು ಅವ್ರಿಗೆ ತರಬೇತಿಗಳು, ಪ್ರೋಟೋಕಾಲ್ ಹೇಳ್ಕೊಡಿ. ಕರೋನಾ ವೈರಸ್ ಬಂದರೆ ಅದಕ್ಕೆ ಏನು ಪ್ರೋಟೋಕಾಲ್ ಹೇಳ್ಕೊಡಿ, ಅವರೇ ಮಾಡ್ತಾರೆ. ಮತ್ತು ತಜ್ಞ ವೈ ವೈದ್ಯರ ಸೂಪರ್ವೈಸ್ ಇರಲಿ, ಪರ್ಯವೇಕ್ಷೆ ಪರ್ಯವೇಕ್ಷೆ ಇರಲಿ, ನಾ ಬೇಡ ಅಂತ ಹೇಳ್ತಾ ಇಲ್ಲ. ಜೊತೆಗೆ ಯಾವುದೇ ಒಂದು ಕೆಲವು ಸಲ ಆಸ್ಪತ್ರೆ ಮುಚ್ಚಿದ್ರು, ಈಗೇನು ಬೇಕಲ್ಲ, ಎಲ್ಲ ಆಸ್ಪತ್ರೆ ಓಪನ್ ಇರಲಿ, ಮುಚ್ಚೋ ಅಗತ್ಯ ಇಲ್ಲ, ಎಲ್ಲ ಓಪನ್ ಆಗಿರಲಿ.
ಸಣ್ಣ ಸಂದರ್ಭ ಬಂದರೆ ಈ ಆಶಾ ಕಾರ್ಯಕರ್ತರು, ಮೆಡಿಕಲ್ ಸ್ಟೂಡೆಂಟ್ಸು, ನರ್ಸ್ ಸ್ಟೂಡೆಂಟ್ಸು ಇಂಥವ್ರು ಇರ್ತಾರಲ್ಲ, ಅವರು ಆ ವ್ಯಾಧಿ ಆಗಿರ್ತಕ್ಕಂಥ ಅವ್ರ ಮನೆಗೆ ಹೋಗಿ ಆ ಪ್ರೋಟೋಕಾಲ್ ಪ್ರಕಾರ ಆ ಟ್ರೀಟ್ಮೆಂಟನ್ನು ಮುಂದುವರಿಸಲಿ. ಡಾಕ್ಟರ್ ಹೇಳ್ತಾರೆ ಟ್ರೀಟ್ಮೆಂಟ್ ಮಾಡಿ ಅಂತ, ಆ ಡಾಕ್ಟರ್ ಸಲಹೆಯನ್ನು ನೀವು ಪಾಲನೆ ಮಾಡಿ. ಯಾರು ಅವರು ನರ್ಸ್ಗಳು ಇರ್ಬೋದು ಅಥವಾ ನರ್ಸ್ ಸ್ಟೂಡೆಂಟ್ಸ್ ಇರ್ಬೋದು, ಅಥವಾ ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಮಾಡಲಿ. ಆವಾಗ ಜನ ಜಾತ್ರೆ ಆಗಲ್ಲ, ಭಯ ಆಗಲ್ಲ ಜನರಿಗೆ, ಅದೇನೋ ಅಂತ ಒಂದು ಭೂತ ಬರಲ್ಲ. ಸರ್ಕಾರದವರು ಇದನ್ನು ದಯಮಾಡಿ, ಸಮಸ್ಯೆ ಉಲ್ಬಣಗೊಂಡಾಗ ಹೇಳ್ತಿರೋದು ನಾನು, ಸಮಸ್ಯೆ ಇಲ್ಲ ಅಂದರೆ ಬೇಡ, ಸಮಸ್ಯೆ ಆದರೆ ಹೇಳ್ತಿರೋದು. ಆಗೋ ಚಾನ್ಸ್ ಯಾಕೆ ಕಂಡು ಬರ್ತಿದೆ, ಯಾಕಂದರೆ ಪ್ರಪಂಚದಾದ್ಯಂತ ಕೇಸು ಜಾಸ್ತಿ ಆಗ್ತಿದ್ದಾವೆ, ನಮ್ಮಲ್ಲಿ ಸಹ ಜಾಸ್ತಿ ಆಗ್ತಿದ್ದಾವೆ, ಕೇರಳದಲ್ಲಿ ಸಹ ಜಾಸ್ತಿ ಆಗಿದೆ. ಅದರಿಂದ ಮೊದಲು ನಾವು ಹೆದರಬಾರ್ದು, ಸರ್ಕಾರ ಜನರು ಹೆದರಿಸಬಾರ್ದು. ಈ ಎರಡು ಮಾಡಿ. ಆಮೇಲೆ ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಿಸರ್ಗವೇ ಇದಕ್ಕೆ ಔಷಧಿ, ನಿಸರ್ಗ ವಾಸಿ ಮಾಡ್ತದೆ. ಅದರಿಂದ ನಾವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನು ಇಂತಹ ಭಯಾನಕ ಕಾಯಿಲೆಗಳು ಸಹ ಸುಲಭವಾಗಿ ವಾಸಿ ಮಾಡುವಂತಹ ಈ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟಿರತಕ್ಕಂಥ ವ್ಯಕ್ತಿಗಳು, ಆಸಕ್ತರು, ದೀರ್ಘಕಾಲ ಕಾಲದಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿದ್ಯೆ ಎಲ್ಲರಿಗೂ ತಲುಪಲಿಕ್ಕೆ ಸಹಕರಿಸಿ. ವಂದನೆ.